ಬಾಲ್ಕನಿಗೆ ಬಂದು ನಿಂತು ತನ್ನವಳ ಮೊದಲ ಭೇಟಿಯಿಂದ ಹಿಡಿದು ಇಲ್ಲಿಯವರೆಗಿನ ಘಟನೆಯನ್ನು ಮೆಲುಕು ಹಾಕಲು ಯತ್ನಿಸಿದ. ಅವರಿಬ್ಬರ ಮೊದಲ ಭೇಟಿಯಾದದ್ದು ಕಾಲೇಜಿನಲ್ಲಿ. ಅವನು ಬಿ ಸಿ ಎ ಮಾಡಲು ಸೇರಿದ್ದ. ಅವಳು ಎಂ ಬಿ ಎ ಮಾಡುವ ಅವಧಿಯಲ್ಲಿ ಅವಳನ್ನು ಮೊದಲು ನೋಡಿದಾಗಲೇ ಅವನಿಗೆ ಇಷ್ಟವಾಗಿದ್ದಳು. ಅವನಾಗೆ ಹೋಗಿ ಅವಳ ಬಳಿ ತನ್ನ ಪ್ರೀತಿಯನ್ನು ಹೇಳಿಕೊಂಡಿದ್ದ. ಅವಳು ಅದಕ್ಕೆ ಒಪ್ಪಿಕೊಂಡಳು ಕೂಡ. ಅವರಿಬ್ಬರ ಓದು ಮುಗಿಯುವ ಹಂತಕ್ಕೆ ಬಂದಾಗ ಅವನು ತನ್ನ ಕನಸನ್ನು ಅವಳಲ್ಲಿ ಹೇಳಿದ್ದ. ಅವಳು ಅವನಿಗೆ ಬೆನ್ನೆಲುಬಾಗಿ ನಿಂತಿದ್ದಳು. ಅವಳು ಇನ್ನೇನು ಬೇರೆ ದೇಶಕ್ಕೆ ಹೋಗುತ್ತಾನೆ ಎಂದು ತಿಳಿಸುತ್ತಾನೋ ಆಗ ಅವಳು ತನ್ನ ಮನೆಯಲ್ಲಿ ಮಾತಾಡಿ ಹೋಗು ಎಂದು ಎಷ್ಟು ಹೇಳಿದರೂ ಅವನು ಅವಳಿಗೆ ಸಮಾಧಾನ ಮಾಡಿ ಅವಳಿಗೆ ವಿದಾಯ ಹೇಳಿ ಹೋಗುತ್ತಾನೆ. ಅವನು ಹೋದ ಬಳಿಕ ಸುಮ್ಮನೆ ಕೂರದೆ ಅವಳು ಒಂದು ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡು ಅವನು ಬರುವ ದಾರಿಯನ್ನು ಕಾಯುತ್ತಾ ಇರುತ್ತಾಳೆ. ಅವಳ ವಯಸ್ಸಿಗೆ ಎಲ್ಲರೂ ಮದುವೆಯಾಗಿ ಸಂಸಾರದ ಬಗ್ಗೆ ಗಮನ ಕೊಟ್ಟರೆ ಇವಳು ಮದುವೆ ಎಂದರೆ ದೂರ ಓಡುವ ರೀತಿಗೆ ಅವರ ಮನೆಯವರು ಹುಡುಗನನ್ನು ನೋಡಲು ಮುಂದಾದರು. ನೋಡಿದವರನ್ನೆಲ್ಲ ಬೇಡ ಬೇಡ ಎಂದು ನಿರಾಕರಿಸುವುದೇ. ಕೊನೆಗೆ ತಂದೆಯ ಆರೋಗ್ಯ ಕೆಡುತ್ತಾ ಬಂದಾಗ ಮದುವೆಗೆ ಒಪ್ಪಿಗೆ ನೀಡುತ್ತಾಳೆ. ಅವಳು ಅವನಿಗೆ ಹೇಳಲು ಎಷ್ಟು ಸಲ ಫೋನ್ ಮಾಡಿದರೂ ಅವನದು ಕೇವಲ ಮಾತುಗಳಷ್ಟೇ. ಈ ನಡುವೆ ಮದುವೆ ದಿನವು ಹತ್ತಿರವಾದಂತೆ ಒಳಗೊಳಗೆ ನೋವು ಅನುಭವಿಸುತ್ತಾ ಇದ್ದರೂ ಮೇಲೆ ಖುಷಿಯಿಂದಲೇ ಇದ್ದೇನೆ ಎನ್ನುವ ಮುಖವಾಡ ಧರಿಸಿ ಸಂತೋಷದಿಂದ ಇರಬೇಕು ಎಂದು ಎಷ್ಟೇ ಪ್ರಯತ್ನಿಸಿದರೂ ಅವಳಿಂದ ಆಗದು. ಅವನಿಗೆ ಅವನ ಗೆಳೆಯರಿಂದ ಅವಳ ಮದುವೆ ವಿಷಯ ತಿಳಿದಾಗ ಅವಳ ಮೇಲೆ ಕೋಪ ಹೆಚ್ಚುವ ಜೊತೆ ಅವಳಿಗೆ ಬುದ್ಧಿ ಕಲಿಸಲು ಅವನ ಕನಸನ್ನು ಬಿಟ್ಟು ಬಂದು ಅವಳನ್ನು ಮದುವೆಯಾಗುತ್ತಾನೆ. ತನ್ನ ನೆನಪಿನಿಂದ ಹೊರಬಂದವನಿಗೆ ರಾತ್ರಿಯಾಗಿದ್ದು ತಿಳಿದು ರೂಮ್ ಒಳಗೆ ಬಂದು ಅವಳ ಬಳಿ ಬಂದವನಿಗೆ ಅವಳು ಅಳುತ್ತಲೇ ಮಲಗಿದ್ದು ತಿಳಿದಾಗ ಅವನಿಗೆ ಸಂಕಟವಾಗುತ್ತದೆ. ಆದರೆ ಇನ್ನೆಂದೂ ಅವಳಿಂದ ದೂರ ಹೋಗಬಾರದೆಂದು ತನ್ನಲ್ಲೇ ನಿರ್ಧರಿಸಿ ಅವಳ ಪಕ್ಕ ಮಲಗಿದ್ದವನು ನೆಮ್ಮದಿಯ ನಿದ್ರೆ ಆವರಿಸುತ್ತದೆ. ಬೆಳಿಗ್ಗೆ ಎದ್ದವಳಿಗೆ ಮಿಸುಕಾಡಲು ಆಗದ ಹಾಗೆ ತಲೆ ಎತ್ತಿ ನೋಡಿದಾಗ ತನ್ನವನ ಮುದ್ದು ಮುಖವನ್ನು ನೋಡಿ ಸಂತಸ ಹಾಗೆ ಅವನ ಕೆನ್ನೆಗೊಂದು ಮುತ್ತಿಟ್ಟು ತಾನು ಸ್ನಾನಕ್ಕೆ ಹೋಗುತ್ತಾಳೆ. ಸ್ನಾನ ಮುಗಿಸಿ ಬಂದರೂ ಅವನಿನ್ನು ಮಲಗಿರುವುದನ್ನು ಕಂಡು ತನ್ನ ಅಲಂಕಾರ ಮುಗಿಸಿ ಕೆಳಗೆ ಬರುತ್ತಾಳೆ. ಆಗಲೇ ಅವಳ ಅತ್ತೆ ಎಲ್ಲರಿಗೂ ಕಾಫಿ ಬೆರೆಸಿ ಅವಳಿಗೆ ನೀಡಿ ತಿಂಡಿ ಮಾಡಲು ಅಣಿ ಮಾಡುತ್ತಾ ಅವಳನ್ನು ಗಮನಿಸಿದವರಿಗೆ ಎಲ್ಲ ಗೊತ್ತಿದ್ದರಿಂದ ಅವಳಲ್ಲಿ ಏನೂ ಕೇಳಲು ಹೋಗದೆ ಸುಮ್ಮನೆ ತಮ್ಮ ಕೆಲಸದತ್ತ ಗಮನ ಕೊಡುತ್ತಾರೆ. ಅವಳು ಎಲ್ಲರಿಗೂ ಕಾಫಿ ಕೊಡಲು ಹೋಗುತ್ತಾಳೆ. ಬೆಳಗಿನ ಚುಮು ಚುಮು ಚಳಿಗೆ ಬಿಸಿಲಿನ ಬೆಳಕು ಕಿಟಕಿಯ ಪರದೆಯನ್ನು ದಾಟಿ ಅವನ ಮುಖ ಸೋಕುತ್ತಿದ್ದರೆ ಅವನು ಮಿಸುಕಾಡಿ ಮತ್ತೆ ಮಲಗಿದ. ಕಾಫಿಯನ್ನು ಎಲ್ಲರಿಗೂ ಕೊಟ್ಟು ತನ್ನವನಿಗೆ ಕೊಡಲು ಬಂದವಳಿಗೆ ಅವನ ಪರದಾಟ ನೋಡಿ ತುಟಿಯಂಚಿನಲ್ಲಿ ಸಣ್ಣ ಮುಗುಳುನಗೆ. ಅವನ ಹತ್ತಿರ ಬಂದು ಕಾಫಿಯ ಕಪ್ಪನ್ನು ಟೇಬಲ್ ಮೇಲಿಟ್ಟು ಕಿಟಕಿಯ ಪರದೆಯನ್ನು ಸರಿಸಿ ಬಂದು ಅವನ ಮುಂದಿನ ಮುಖವನ್ನು ನೋಡಿದವಳಿಗೆ ಅವನಿಂದ ಕಣ್ಕೀಳಲು ಮನಸ್ಸಾಗದೆ ಹಾಗೆ ನಿಂತಳು. ಅವನಿಗೆ ನಿದ್ದೆ ಹಾರಿ ಹೋಗಿ ಹಾಗೆ ಸುಮ್ಮನೆ ಮೈಚಾಚಿ ಮಲಗಿದ್ದಾನೆ. ಅವನಿಗೆ ಅವಳು ಬಂದಿದ್ದು ತಿಳಿದು ಸಹ ಸುಮ್ಮನೆ ಮಲಗಿರುವ ನಟನೆ ಅವನದು. ಅವನ ಮುಖವನ್ನು ಕಣ್ತುಂಬಿಸಿಕೊಂಡು ಅವನತ್ತವಾಗಿ ಅವನ ಮುದ್ದಾದ ತುಟಿಗೆ ಹೂ ಮುತ್ತನ್ನಿಟ್ಟಳಷ್ಟೆ.
ಅವನು ತಟ್ಟನೆ ಕಣ್ತೆರೆದ. ಇದನ್ನು ಅವಳು ಊಹಿಸಿರಲಿಲ್ಲ. ಹಾಗೆ ಹಿಂದೆ ಸರಿದು ಅವನಿಗೆ ಬೆನ್ನು ಮಾಡಿ ಕಾಫಿ ಅಲ್ಲೇ ಇದೆ ಕುಡೀರಿ ಎಂದೇಳಿ ಪಟಪಟನೆ ಮೆಟ್ಟಿಲಿಳಿದು ಅಡುಗೆ ಮನೆ ಸೇರಿದಳು. ಅವಳ ಈ ಆತುರವನ್ನು ನೋಡಿದ ಅವಳ ಅತ್ತೆ, ಯಾಕಮ್ಮ ಏನಾಯ್ತು, ನಿಧಾನಕ್ಕೆ ಬರಬೇಕು ತಾನೆ ಎಂದು ಕಳಕಳಿಯಿಂದ ಹೇಳಿದ ಮಾತು ಅವಳ ಕಿವಿಗೆ ಹೋಗಲೇ ಇಲ್ಲ. ಅಲ್ಲಿ ಅವನು ಅವಳಿಂದ ಪಡೆದ ಸಿಹಿ ಮುತ್ತನ್ನು ನೆನೆದವನಿಗೆ ಮೈ ರೋಮಾಂಚನ. ಎದ್ದು ಆ ಸಿಹಿಯಾದ ಆಲೋಚನೆಗಳಿಗೆ ಬ್ರೇಕ್ ಹಾಕಿ ಸ್ನಾನಕ್ಕೆ ಹೊರಟ. ಸ್ನಾನ ಮಾಡಿ ಮುಗಿಸಿ ಬರುವ ವೇಳೆಗೆ ಅವನ ಎಲ್ಲ ವಸ್ತುಗಳು ವ್ಯವಸ್ಥಿತವಾಗಿ ಜೋಡಿಸಿ ಹೊರಗಿರುವ ಹೆಂಡತಿಯ ಮೇಲೆ ಪ್ರೀತಿ ಉಕ್ಕಿದರೂ ಅದನ್ನು ತೋರಿಸಲು ಸಮಯ ಇದೆಲ್ಲವೆಂದು ನಿರ್ಧರಿಸಿ ಬಟ್ಟೆ ತೊಟ್ಟು ರೆಡಿಯಾಗಿ ಮೆಟ್ಟಿಲಿಳಿದು ಬರುವವನಿಗೆ ಮೂಗಿಗೆ ಬಡಿತ ತಿಂಡಿಯ ವಾಸನೆ ಅವನ ಬಾಯಲ್ಲಿ ನೀರೂರಿಸಿತು. ಆಗಲೇ ಅವನ ತಂದೆ ರಾಯರು ಬಂದು ಕುಳಿತಿದ್ದರು. ಅವರು ಅವನನ್ನು ಮಾತನಾಡಿಸದೆ ಸುಮ್ಮನೆ ಕುಳಿತಿರುವುದು ಅವನಿಗೆ ಬೇಸರ ತರಿಸಿತು. ಏನು ಮಾಡಲಾಗದ ಸ್ಥಿತಿ ಅವನದು. ಅವನ ಅಮ್ಮ ತಂದು ಬಡಿಸಿ ತಾನು ಕುಳಿತರು. ಅವನ ಕಣ್ಣಿಗೆ ಬೀಳದೆ ಅಡುಗೆ ಮನೆಯಲ್ಲಿ ನಿಂತ ಅವಳನ್ನು ಅವಳ ಅತ್ತೆ ಕರೆದು ತಿನ್ನಲು ಕೂರಿಸಿದರು. ಅವಳಿಗೂ ಬಡಿಸಿ ತಾನು ತಿನ್ನಲು ಕುಳಿತರು. ಅವನ ಗಮನ ತಿನ್ನುವುದರ ಕಡೆಗೆ ಇರದೆ ಹೆಂಡತಿಯ ಮೇಲಿರುವುದು ಇಬ್ಬರ ಗಮನಕ್ಕೂ ಬಂದರೂ ಸುಮ್ಮನೆ ತಿನ್ನುವ ಕಡೆ ಗಮನ ಹರಿಸಿದರು. ಎಲ್ಲರದ್ದು ತಿಂದು ಮುಗಿಸಿದ ಮೇಲೆ ರಾಯರು, ಮಗನಿಗೆ ತಿಂಡಿ ತಿಂದು ಬಂದು ನನ್ನನ್ನು ನೋಡು, ಕೆಲಸದ ಕುರಿತು ಮಾತನಾಡುವುದಿದೆ ಎಂದು ಹೇಳಿ ಹೊರಟರೆ ಅವನಿಗೆ ಅವರು ಮಾತನಾಡಿದರಲ್ಲ ಎನ್ನುವ ಖುಷಿ ಕೊಟ್ಟಿತು. ಕೈ ತೊಳೆದು ಅವರ ಹಿಂದೆ ಶಿಸ್ತಿನಿಂದ ನಡೆದ. ರಾಯರು ತಮ್ಮ ಖಾಸಗಿ ಕೋಣೆಯಲ್ಲೇ ಕೆಲಸದ ವಿಚಾರದ ಕುರಿತು ಮಾತನಾಡುವುದು ಎಂದು ತಿಳಿದಿದೆ ಅವನಿಗೆ. ರಾಯರು ತನ್ನ ಕುರ್ಚಿಯಲ್ಲಿ ಕೂತು ಅವನಿಗೂ ಕುಳಿತುಕೊಳ್ಳುವಂತೆ ಹೇಳಿದರು. ಅವರ ಮಾತಿನಂತೆ ಕುಳಿತ ಅವನು ಏನೆಂದು ಕೇಳಬೇಕೆಂದು ತಿಳಿಯದೆ ಸುಮ್ಮನೆ ಕೂತ. ಎಷ್ಟೋ ಹೊತ್ತು ಸುಮ್ಮನಿದ್ದ ರಾಯರು, ನಿನಗೆ ಆ ಹುಡುಗಿ ಮೊದಲೇ ಪರಿಚಯವಲ್ಲವೇ ಎಂದು ಬಂದ ಪ್ರಶ್ನೆಗೆ ಅವನೇನು ಉತ್ತರಿಸದೆ ಸುಮ್ಮನೆ ತಲೆ ತಗ್ಗಿಸಿದ. ನೀನು ಅವಳನ್ನು ಮೊದಲೇ ಪ್ರೀತಿಸಿದ್ದೇ ಅಲ್ಲವೇ ಎಂದು ಮತ್ತೊಂದು ಪ್ರಶ್ನೆ ಬಂದಿತು. ಅದಕ್ಕೂ ಅವನು ಮೌನಿ. ಅವಳನ್ನು ಪ್ರೀತಿಸಿದ ವಿಚಾರ ನನ್ನ ಬಳಿ ಹೇಳಿದ್ದರೆ ನಾ ಹೋಗಿ ಅವರ ಮನೆಯವರ ಮುಂದೆ ಮಾತನಾಡುತ್ತಿದ್ದೆ. ಆದರೆ ನೀನು ಸುಮ್ಮನೆ ಇದ್ದು ಪಾಪ ಆ ಹುಡುಗಿಗೂ ನೋವು ಕೊಟ್ಟು ನಮಗೂ ನೋವು ಕೊಟ್ಟು ತಪ್ಪು ಮಾಡಿದೆ ಯಾಕೆ ಎಂದು ಕೇಳಿದ ತಕ್ಷಣ ಅವನು ಮುಖವೆತ್ತಿ ಅವರತ್ತ ನೋಡಿದ. ಆ ಕ್ಷಣ ಅವನಿಗೆ ಏನನಿಸಿತೋ ಎದ್ದು ಅವರ ಕಾಲುಗಳನ್ನು ಹಿಡಿದ. ಅವನ ಕಣ್ಣೀರು ರಾಯರ ಪಾದಗಳನ್ನು ಸೋಕಿದ್ದೇ ತಡ ಅವನನ್ನು ಎಬ್ಬಿಸಿದರು. ರಾಯರು ಅವನ ಕಣ್ಣೀರನ್ನು ಒರೆಸಿ ಅವನತ್ತ ನೋಡಿ, ನಿನಗೆ ಆ ಮಗು ಮೇಲೆ ಪ್ರೀತಿ ಇಲ್ಲವೇ ಎಂದು ಕೇಳಿದರು. ಅದಕ್ಕೆ ಉತ್ತರ ಎನ್ನುವಂತೆ ಅವರತ್ತ ನೋಟ ಹರಿಸಿದ. ಅವನ ಕಣ್ಣುಗಳಲ್ಲಿದ್ದ ಪ್ರೀತಿ ಅವರಿಗೆ ಅರ್ಥವಾದರೂ ಏನೋ ಯೋಚನೆಯಲ್ಲಿ ಮಗ್ನರಾದರು. ಆ ಮೌನ ಅವನಿಗೆ ಆ ಸಮಯದಲ್ಲಿ ಅಸಹನೀಯ ಎನಿಸಿತು. ಅವರತ್ತ ನೋಟ ನೆಟ್ಟು, ಅಪ್ಪ ನಿಜ ಅವಳನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವೆ, ಆದರೆ ಎಂದು ನಿಲ್ಲಿಸಿದವನ ಕಡೆ ನೋಟ ಹರಿಸಿದರು. ಅವರ ನೋಟ ಆದರೆ ಏನು ಎನ್ನುವಂತಿದ್ದರಿಂದ ತಾನೇ ಮುಂದುವರಿಸಿದ. ಹೌದು, ನಾನು ಅವಳು ಒಬ್ಬರಿಗೊಬ್ಬರು ಪರಸ್ಪರ ಪ್ರೀತಿಸಿದ್ದು ನಿಜ. ಆದರೆ ನನ್ನ ಕನಸನ್ನು ನಾನು ಅವಳಿಗಿಂತ ಹೆಚ್ಚಾಗಿ ಪ್ರೀತಿಸುವೆ. ನನ್ನ ಕನಸಿಗೆ ಅವಳು ಅಡ್ಡಿಯಾದಳು ಎಂದು ನಿಲ್ಲಿಸಿದ. ರಾಯರು ಈಗ ಅವನತ್ತ ಬಂದು ಅವನ ಮುಂದೆ ಕೂತು ಕಣ್ಣಲ್ಲಿ ಕಣ್ಣಿಟ್ಟು ಹೇಗೆ ಎಂದರು. ಅವರಿಗೆ ಮಗನ ಕನಸು ತಿಳಿದಿದ್ದೆ, ಆದರೆ ಸೊಸೆ ಮಗಳಂತೆ ಅವಳ ನೋವು ಅವರಿಂದ ನೋಡಲಾಗಲಿಲ್ಲ. ಅದಕ್ಕೆ ಈ ನಿರ್ಧಾರ. ಅವನನ್ನು ನೋಡಿ ಮತ್ತೆ ಹೇಳಲು ಮುಂದಾದ.
ನಾನು ಮುಂದಿನ ಓದಿಗಾಗಿ ಹೋಗುವಾಗ ಹೇಳಿ ಹೋಗಿದ್ದು ನನ್ನ ಕನಸು ನನಸಾದ ಮೇಲೆ ನಮ್ಮಿಬ್ಬರ ಮದುವೆ ಎಂದು. ಆದರೆ ಅವಳು ನನ್ನ ಪ್ರೀತಿಯನ್ನು ಮರೆತು ಬೇರೊಬ್ಬನಿಗೆ ಹೆಂಡತಿಯಾಗಲು ಒಪ್ಪಿದಳು. ನಾನು ಸರಿಯಾದ ಸಮಯಕ್ಕೆ ಬರದಿದ್ದರೆ ಅವಳು ಬೇರೆಯವರ ಹೆಂಡತಿಯಾಗುವುದನ್ನು ನೋಡಬೇಕಿತ್ತು. ಅದಕ್ಕೆ ಅವಳನ್ನು ನಾನೇ ಮದುವೆಯಾದೆ. ಅವಳಿಂದ ನನ್ನ ಕನಸು ನುಚ್ಚು ನೂರಾಗಿದೆ ಎಂದು ಹೇಳಿ ದೀರ್ಘವಾಗಿ ಉಸಿರು ಬಿಟ್ಟ. ರಾಯರಿಗೆ ಅವನ ಮನಸ್ಥಿತಿ ಈಗ ಅರ್ಥವಾಯಿತು. ಅವನ ಬೆನ್ನು ತಟ್ಟಿ ಅವನನ್ನೇ ನೋಡುತ್ತಾ ಹೇಳಿದರು, ಇಷ್ಟಕ್ಕೆ ಈ ರೀತಿ ಆ ಮಗುವಿನೊಂದಿಗೆ ವರ್ತಿಸುವುದು ತಪ್ಪು. ಯಾರು ಹೇಳಿದ್ದು ಅವಳು ಖುಷಿಯಾಗಿ ಮದುವೆಗೆ ಸಮ್ಮತಿಸಿದಳೆಂದು? ಅವಳು ಮದುವೆಯ ಮಂಟಪದಲ್ಲಿ ಸಾಯಲು ಸಿದ್ಧಳಾಗಿ ಬಂದಿದ್ದಳು. ರಾಯರ ಈ ಮಾತು ಅವನಿಗೆ ಅಯೋಮಯವನ್ನುಂಟು ಮಾಡಿತು. ಅವನಿಗೆ ಇದು ತಿಳಿಯದ ವಿಷಯ ಎಂದು ಅವನ ಮುಖಭಾವವನ್ನು ಅರಿತು ರಾಯರ ಮುಂದುವರಿಸಿದರು. ಹೌದು, ಆ ಮಗು ತಾಳಿ ಕಟ್ಟುವ ಸಮಯದಲ್ಲಿ ವಿಷ ಕುಡಿಯುವ ನಿರ್ಧಾರ ಕೈಗೊಂಡಿತ್ತು. ಅದು ಅವಳಿಗೆ ಇಷ್ಟವಿಲ್ಲದ ಮದುವೆ ಎಂದು ಅವಳ ಮುಖಭಾವವನ್ನು ಅರಿತು ತಿಳಿದೆ. ಆ ಹುಡುಗಿ ಮದುವೆ ವಿಷಯ ಬಂದ ಗಳಿಗೆಯಿಂದ ನಿನಗೆ ತಿಳಿಸಲು ಪ್ರಯತ್ನಿಸಿ ಸಾಕಾಗಿ ಕೊನೆಗೆ ಸಾಯುವ ನಿರ್ಧಾರ ಕೈಗೊಂಡಿತ್ತು ಎಂದು ಹೇಳಿ ಮುಗಿಸಿದರು. ಈಗ ಅವನಿಗೆ ಅವನ ಬಗ್ಗೆ ಕೀಳರಿಮೆ ಹುಟ್ಟುವಂತೆ ಮಾಡಿತ್ತು. ಆ ದಿನದ ಅವಳ ಮಾತುಗಳಲ್ಲಿನ ಅವಳ ಪ್ರೀತಿಯನ್ನು ನಾ ಅದೇಗೆ ಮರೆತೆ? ಅವಳ ಕೊನೆಯ ಮಾತು ಅದೇ, ನಾ ನಿನ್ನ ಕನಸಿನ ಹಾದಿಯಲ್ಲಿ ಎಂದೂ ಮುಳ್ಳಾಗುವುದಿಲ್ಲ, ಒಂದೇ ಒಂದು ಸಾರಿ ಬಂದು ಮನೆಯಲ್ಲಿ ಮಾತನಾಡು ಅಷ್ಟೇ ಸಾಕು ಎಂದು ಪರಿಪರಿಯಾಗಿ ಬೇಡಿದ್ದಳು. ಅದನ್ನು ಕೇಳುವ ವ್ಯವಧಾಯ ತೋರಿಸಲಿಲ್ಲ. ಅವಳನ್ನು ಮದುವೆಯಾಗಿ ಅವಳ ಮೇಲೆ ಕೂಗಾಡಿ ಅವಮಾನ ಮಾಡಿದರೂ ಅವಳು ಏನನ್ನು ಮಾತನಾಡದೆ ಸುಮ್ಮನೆ ಇದ್ದಾಳೆ ಎಂದು ದೀರ್ಘ ಆಲೋಚನೆಯನ್ನು ಮುಗಿಸಿದ. ಈಗ ಅವನ ಮನದಲ್ಲಿ ಯಾವುದೇ ಕೋಪ ಇಲ್ಲ, ಅವಳ ಮೇಲೆ ಇರುವುದು ಬರೀ ಪ್ರೀತಿ. ತನ್ನಲ್ಲಿ ಮುಳುಗಿ ಹೋಗಿರುವ ಮಗನನ್ನು ನೋಡಿ ರಾಯರು ಅವನನ್ನು ಕೂಗಿ ಕರೆದರು. ಎಚ್ಚರವಾಗಿ ಅವರತ್ತ ನೋಡಿ, ತುಂಬ thanks ಅಪ್ಪ, ಪಾಪ ಅವಳು ಎಲ್ಲರನ್ನೂ ಬಿಟ್ಟು ನನ್ನ ಹಿಂದೆ ಬಂದವಳಿಗೆ ಬರೀ ಅವಮಾನವೇ ಮಾಡಿದ್ದೇನೆ, ಇನ್ನು ಮುಂದೆ ಹಾಗೆಲ್ಲ ಮಾಡುವುದಿಲ್ಲ ಎಂದು ಹೇಳಿ ಅವರ ಕಾಲಿಗೆ ಎರಗಿ ಆಶೀರ್ವಾದ ಪಡೆದು ವಂದಿಸಿ ಹೊರನಡೆದ. ಮಗನ ಈ ಬದಲಾವಣೆ ರಾಯರಿಗೆ ಖುಷಿ ಕೊಟ್ಟಿತು. ಅವರು ತಮ್ಮ ಕೆಲಸದ ಕುರಿತು ಆಫೀಸಿಗೆ ಹೊರಟರು. ಕೋಣೆಯಿಂದ ಬಂದ ಮಗನನ್ನು ನೋಡಿ ಅವನ ತಾಯಿ ಏನೋ ನಡೆದಿದೆ ಎಂದು ತಿಳಿದು ಸಹ ಸುಮ್ಮನಾದರು. ಇದೆಲ್ಲ ನಡೆದರೂ ಯಾವುದರ ಪರಿವೇ ಇಲ್ಲದ ಅವಳು ತನ್ನ ಮನಮೆಚ್ಚಿದ ಪುಸ್ತಕವನ್ನು ಹಿಡಿದು ಕುಳಿತು ಓದುವುದರಲ್ಲಿ ಮಗ್ನ. ಇವನು ಕೂಡ ತಂದೆಯೊಂದಿಗೆ ಕೆಲಸಕ್ಕೆ ಹೊರಟ. ಅವನ ಕಣ್ಣಿನ ಮುಂದೆ ಅವಳೇ ಬಂದು ನಿಂತಂತೆ. ಕೆಲಸ ಮುಗಿಸಿ ಮನೆಗೆ ಹೋಗಿ ಅವಳನ್ನು ಹೇಗೆಲ್ಲ ಗೋಳಾಡಿಸಬೇಕು, ಮುದ್ದಿಸಬೇಕು ಎಂಬ ಆಲೋಚನೆಗಳೇ ಅವನಲ್ಲಿ ರೋಮಾಂಚನವನ್ನುಂಟು ಮಾಡಿತ್ತು. ಕೆಲಸಕ್ಕೆ ಹೊರಟ ಅವನಿಗೆ ಕೆಲಸದ ಮೇಲೆ ಮನಸ್ಸು ಇಲ್ಲ. ರಾಯರು ಅವರ ಕೆಲಸದಲ್ಲಿ ತೊಡಗಿದ್ದರು. ಅವನ ಮನ ಎಷ್ಟೊತ್ತಿಗೆ ಅವಳನ್ನು ಕಾಣುವೆನೋ ಎಂದು ತವಕಿಸುತ್ತಿತ್ತು. ಅದೇಗೆ ಮಧ್ಯಾಹ್ನ ಕಳೆದನೋ ತಿಳಿಯದು ಅವನಿಗೆ. ಮಧ್ಯಾಹ್ನದ ಊಟಕ್ಕೆ ಎಂದೂ ಹೋಗದ ಮಗ ಇಂದು ಮನೆಗೆ ಹೋಗುವುದನ್ನು ತಿಳಿದು ನಗು ರಾಯರಿಗೆ. ತನ್ನ ಮಗ ಸಾಮಾನ್ಯದವನಲ್ಲ, ನಿನ್ನಂತೆಯೇ ಎಂದು ತಂತಾನೆ ನಕ್ಕು ಸುಮ್ಮನಾದರು. ಮಗ ಬರುವುದನ್ನು ಹೆಂಡತಿಗೆ ಕರೆ ಮಾಡಿ ಹೇಳಿದರು ರಾಯರು. ಆಗಲೇ ಸೊಸೆಗೆ ಅವನಿಗೆ ಇಷ್ಟವಾದ ಅಡುಗೆ ಮಾಡಲು ಹೇಳಿ ತಾನು ದೇವಸ್ಥಾನಕ್ಕೆ ಹೋಗಿ ಬರುವುದಾಗಿ ಹೇಳಿ ಹೊರಟರು. ವಿಷಯ ತಿಳಿದ ಅವಳು ಅವನಿಗೆ ಇಷ್ಟವಾದ ಎಲ್ಲವನ್ನೂ ಮಾಡಿ ಕಾದಿದ್ದಳು. ಅವಳಲ್ಲಿ ಏನೋ ಚಡಪಡಿಕೆ, ಹಿಂಜರಿಕೆ. ಅವನು ಬರುವಾಗ ದಾರಿಯಲ್ಲಿ ಮಲ್ಲಿಗೆಯನ್ನು ತೆಗೆದುಕೊಂಡು ಮನೆಗೆ ಬಂದು ಕದವನ್ನು ತಟ್ಟಿದ. ಅವಳು ಬಂದು ಬಾಗಿಲು ತೆರೆದು ನಡೆದವಳ ಹಿಂದೆ ಮೂಕ ಪ್ರೇಕ್ಷಕನಂತೆ ನಡೆದ, ಮೋಡಿಗೊಳಗಾದವನಂತೆ. ಮಲ್ಲಿಗೆಯ ಘಮ ಅವಳನ್ನು ತನ್ನತ್ತ ಸೆಳೆದಿದ್ದೇ ತಡ.
ಹಿಂದೆ ತಿರುಗಿದಳು. ಅವನು ಹಿಂದೆ ಬಂದಿದ್ದು ಅವಳಿಗೆ ತಿಳಿಯದು. ಅವಳು ತಿರುಗಿದ ತಕ್ಷಣ ಅವನ ಕಣ್ಣೋಟ ಅವಳ ಕಣ್ಣೋಟಕ್ಕೆ ಕಾದಿದ್ದೆ ಎನ್ನುವಂತಿತ್ತು. ಕಣ್ಣಲ್ಲೇ ಕಳೆದು ಹೋದವರು ಎಚ್ಚರಿಸಿದ್ದು ಅಡುಗೆ ಮನೆಯಿಂದ ಬಂದ ಶಬ್ದ. ಇಬ್ಬರು ಆ ಶಬ್ದಕ್ಕೆ ಎಚ್ಚೆತ್ತುಕೊಂಡರು. ಕೈನಲ್ಲಿ ಹಿಡಿದ ಮಲ್ಲಿಗೆ ಹೂವನ್ನು ಅಲ್ಲೇ ಇಟ್ಟು ಅವನು ತನ್ನ ಕೋಣೆಯ ಕಡೆ ಹೊರಟ. ಅವಳು ಅಡುಗೆ ಮನೆಯ ಕಡೆ ಹೊರಟಳು. ಆ ಮಲ್ಲಿಗೆ ಅವಳ ಮುಡಿ ಸೇರಿತು ಆ ಕ್ಷಣ. ತಯಾರಾಗಿ ಬಂದವನ ಗಮನ ಅವಳು ಏನೋ ಹುಡುಕುತ್ತಿರುವತ್ತ ಹರಿಸಿತು. ಅವಳು ಸ್ಟೂಲ್ ಮೇಲೆ ನಿಂತು ಏನನ್ನೋ ಎತ್ತಲು ಕಷ್ಟಪಡುತ್ತಿದ್ದಳು. ಅವನ ನೋಟ ತನ್ನತ್ತ ಇರುವುದು ಅವಳಿಗೆ ತಿಳಿಯದೆ ಮತ್ತೆ ಅದೇ ಪ್ರಯತ್ನ ಜಾರಿಯಲ್ಲಿತ್ತು. ಅವನ ನೋಟ ತಟ್ಟನೆ ಅವಳ ನೀಳ ನಡುವಿನತ್ತ ನೆಟ್ಟಿ ಅವನ ಮೈ ಕಾವು ಹೆಚ್ಚಿಸಿದರೆ ಅದನ್ನು ತಡೆಯಲು ಅವನಿಗೆ ಕಷ್ಟ ಆದರೂ ತಡೆದು ಮುಂದೆ ಬಂದು ಏನಾದರೂ ಬೇಕಿತ್ತಾ ಬಂದ ಪ್ರಶ್ನೆಗೆ ಅವಳು ನಡುಗಿ ಸ್ಟೂಲಿನಿಂದ ಕಾಲು ಎಡವಿತು. ಅವನೋ ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿದ. ತಾನು ಇನ್ನು ಬೀಳದೆ ಇರುವುದು ಅವಳಿಗೆ ತಿಳಿದು ಕಣ್ಬಿಟ್ಟಳು. ಅವನ ಕಣ್ಣುಗಳಲ್ಲಿ ಈ ಮೊದಲು ಇದ್ದ ಕೋಪ ಇಲ್ಲ. ಪ್ರಶಾಂತವಾದ ಅವನ ಕಣ್ಣುಗಳಲ್ಲಿ ಏನೋ ಬೇಡಿಕೆ ಇದ್ದಂತಿತ್ತು. ಅದನ್ನು ತಿಳಿಯದೇ ಇರಲು ಅವಳೇನು ದಡ್ಡಿಯಲ್ಲ. ಅವಳ ಮುಡಿಯಲ್ಲಿದ್ದ ಮಲ್ಲಿಗೆ ಅವನ ಸಂಯಮವನ್ನು ಕಸಿದುಕೊಂಡಂತೆ ಅವಳತ್ತ ಬಾಗಿ ಅವಳ ಕೆಂಪಾದ ತುಟಿಗಳಿಗೆ ತನ್ನ ತುಟಿ ಸೇರಿಸಿ ದೀರ್ಘ ಚುಂಬನ ಕೊಟ್ಟ. ಅವಳಿಗೆ ಇದು ಹೊಸತು. ಅವನನ್ನು ಪ್ರೀತಿಸಿದ ದಿನದಿಂದ ಎಂದೂ ಅವನು ಅವಳನ್ನು ಸೋಕಿದವನೇ ಅಲ್ಲ. ಆದರೆ ಇದು ಮದುವೆಯಾದ ಬಳಿಕ ಮೊದಲನೆಯ ಮುತ್ತು. ಅವನ ಬಂಧನದಲ್ಲೇ ಸೆರೆಯಾದಳು. ಮುತ್ತಿನಲ್ಲಿ ಕಳೆದು ಹೋದವನಿಗೆ ಅವಳ ಉಸಿರಿನ ಏರಿಳಿತ ತಪ್ಪಿದಾಗ ಅವಳಿಂದ ಬೇರ್ಪಟ್ಟು ಬಿರಬಿರನೆ ಮಾಡಿ ಏರಿದವನ ಚಹರೆಯೇ ಅವಳಿಗೆ ಅರ್ಥವೇ ಆಗಲಿಲ್ಲ. ಒಮ್ಮೆ ಕಣ್ಣು ಮುಚ್ಚಿ ಗೋಡೆಗೆ ಒರಗಿ ತನ್ನ ಹೃದಯದ ಬಡಿತ ಸೀಮಿತಕ್ಕೆ ಬರುವವರೆಗೂ ಕಾದು ಬಂದ ನಂತರ ತುಟಿಯತ್ತ ಬೆರಳುಗಳ ಸೋಕಿದಾಗ ಅವನ ಬಿಸಿ ಉಸಿರ ಕಂಪು ಇನ್ನೂ ಇದೆ ಎಂಬುದರ ಅರಿವಾಗಿ ತನ್ನಲ್ಲೇ ಕಳೆದು ಹೋದವಳ ಎಚ್ಚರಿಸಿದ್ದು ಬಾಗಿಲು ತಟ್ಟುವ ಸದ್ದು. ತಲೆಕೊಡವಿ ಸರಸರನೆ ನಡೆದು ಬಾಗಿಲ ತೆರೆದವಳಿಗೆ ಕಂಡದ್ದು ತನ್ನತ್ತೆ. ಯಾಕಮ್ಮ ಎಷ್ಟೊತ್ತು ಅಂತ ಬಾಗಿಲು ತಟ್ಟೋದು, ಏನು ಮಾಡ್ತಿದ್ದೆ? ಸರಿ ನೀರು ಕೊಡು, ತುಂಬ ಬಿಸಿಲು ನೋಡು, ಅದಕ್ಕೆ ಬೇಗ ಬಂದೆ. ಎಲ್ಲಿ ನನ್ನ ಮಗ ಕಾಣ್ತಿಲ್ಲ, ಊಟ ಕೊಟ್ಟ, ಏನಾದರೂ ಮಾಡ್ತಿದ್ನಾ? ಎಷ್ಟೆಲ್ಲ ಮಾತನಾಡುತ್ತಿದ್ದರೂ ಮತ್ತೆ ಕಳೆದು ಹೋದವಳ ನಡವಳಿಕೆ ಕಂಡು ಏನೋ ಆಗಿದೆ ಎಂದು ಮನವರಿಕೆಯಾಗಿ ಕೈ ಹಿಡಿದು ಅವಳನ್ನು ಸೋಫಾ ಮೇಲೆ ಕೂತು ಅವಳನ್ನು ತನ್ನ ಪಕ್ಕವೇ ಕೂರಿಸಿಕೊಂಡರು. ಏನೋ ನೆನಪಾದಂತೆ ಅತ್ತೆ ಇರಿ ನೀರು ತರ್ತೀನಿ ಎಂದು ಅಡುಗೆ ಮನೆಗೆ ಹೋದವಳು ಮರಳಿ ಬಂದು ನೀರು ಕೊಟ್ಟು ಮೊದಲಿದ್ದ ಜಾಗದಲ್ಲಿ ಕೂತಳು. ನೀರು ಕುಡಿದು ದೊಡ್ಡದೊಂದು ಉಸಿರು ಹೊರಹಾಕಿ ಅವಳ ಕೈಗಳ ತನ್ನ ಕೈಗಳಲ್ಲಿ ಬಂಧಿಸಿ, ನೋಡು ನಿಮ್ಮ ಮಾವ ಅವನು ಬರೋದಕ್ಕೆ ಮುಂಚೆಯೇ ನನಗೆ ಕಾಲ್ ಮಾಡಿದ್ರು, ಹಾಗೆ ಅವನಿಗೆ ನಿಜ ಏನು ಅಂತ ಗೊತ್ತಾಗಿದೆ, ಅದಕ್ಕೆ ಸುಮ್ಮನಿದ್ದಾನೆ. ಇನ್ನು ನೀನು ಹಳೆಯದೆಲ್ಲ ಮರೆತು ಅವನ ನಿನ್ನ ಕಡೆ ಸೆಳೆಯೋದನ್ನು ನೋಡು. ನನಗೆ ಮುಂದಿನ ವರ್ಷ ಅಷ್ಟರಲ್ಲಿ ಮೊಮ್ಮಗ ಬೇಕು, ಹಾಗೆ ಏನೇ ಇದ್ದರೂ ನನ್ನ ಹತ್ರ ಹೇಳು, ಸರಿನಾ? ಇದೆಲ್ಲ ಕೇಳಿದವಳ ಮುಖ ಕೆಂಪಾಗಿ ಒಳಗೊಳಗೆ ತನ್ನವನ ಪರಿಸ್ಥಿತಿ ನೆನೆದು ನಗು ಬರುತ್ತಿದೆ. ಆದರೂ ತಡೆದು ಹೂ ತಲೆ ಹಾಕಿ ಎದ್ದು ಅಡುಗೆ ಮನೆಗೆ ಓಡಿದವಳನ್ನು ನೋಡಿ ನಕ್ಕು ವಿಶ್ರಾಂತಿಗಾಗಿ ತಮ್ಮ ಕೋಣೆಗೆ ಸೇರಿದರು. ಕೋಣೆ ಸೇರಿ ಬಾಗಿಲು ಭದ್ರಪಡಿಸಿ ಉಸಿರು ಹೊರಹಾಕಿದವನ ಪಾಡು ದೇವರಿಗೆ ಪ್ರಿಯ. ಅವಳಿಂದ ಎಷ್ಟೇ ದೂರವಿರಬೇಕು ಎಂದುಕೊಂಡರೂ ಅವಳು ಬಳಿ ಸುಳಿದರೆ ಸಾಕು, ನಾಯಿಯಂತೆ ಬಾಲ ಅಲ್ಲಾಡಿಸುತ್ತಾ ಅವಳಿಂದೆ ಹೋಗುವ ತನ್ನನ್ನು ತಾನೇ ನೆನೆದು ಹಾಸಿಗೆಯ ಮೇಲೆ ಮೈ ಚಾಚಿದವನ ಮನ ಮತ್ತೆ ಅದೇ ಸಿಹಿ ಮುತ್ತಿಗಾಗಿ ಇಟ್ಟಾಗ, ಥು, ಈ ಕಪಿ ಮನಸ್ಸು ಯಾವಾಗಲೂ ಹೀಗೆ, ಇನ್ನೂ ಬೇಕು ಬೇಕು ಅನಿಸುತ್ತೆ. ಮತ್ತೆ ಅವಳ ಹತ್ತಿರ ಹೋದರೆ ಅಷ್ಟೇ ನನ್ನ ಗತಿ. ಅವಳಿಗೆ ಇದೆಲ್ಲ ಇಷ್ಟಾನೇ ಆಗಲ್ಲ ಮೊದಲಿನಿಂದಲೂ. ಆದರೆ ಈಗ ಗೊತ್ತಿಲ್ಲ, ಮೊದಲು ಸಾರಿ ಕೇಳಬೇಕು, ಇಲ್ಲ ಅಂದರೆ ನನ್ನ ಹುರಿದು ಮುಕ್ಕೋದು ಗ್ಯಾರಂಟಿ. ನನಗೆ ತಾನೇ ಬುದ್ಧಿ ಹೇಳಿಕೊಳ್ಳುತ್ತಾ ಮತ್ತೆ ಮತ್ತೆ ಆ ಮುತ್ತನ್ನು ನೆನೆಯುತ್ತಾ ನಿದ್ರೆಗೆ ಜಾರಿದನು. ಅಡುಗೆ ಕೆಲಸ ಮುಗಿಸಿ ತನ್ನತ್ತೆ ಎಬ್ಬಿಸಿ ಊಟ ಕೊಟ್ಟು ಮತ್ತೆ ಮಲಗಲು ಕಳುಹಿಸಿ ತಾನು ಮಲಗಲು ಕೋಣೆಗೆ ಬಂದಾಗ ಕಂಡಿದ್ದು ಮುದ್ದಾಗಿ ದಿಂಬನ್ನು ತಬ್ಬಿ ಮಲಗಿದ್ದ ಪತಿರಾಯ. ಅವನ ಪಕ್ಕದಲ್ಲಿ ತಾನು ಅವನೆಡೆಗೆ ಮುಖ ಮಾಡಿ ಅವನ ಮುಖದ ನೋಡುತ್ತಾ ಕೈಗಳ ಪಯಣ, ಅವನ ಕೂದಲ ಸೋಕಿ ಹುಬ್ಬುಗಳ ತೀಡಿ ಅವನ ಕಣ್ಣುಗಳ ಬಗ್ಗೆ ವರ್ಣಿಸುತ್ತಾ, ಈ ಕಣ್ಣು ನನ್ನ ಯಾವಾಗಲೂ ಚಂಚಲಗೊಳಿಸಿದರೆ ಇವರ ಈ ಕುಡಿಮೀಸೆ ಹಬ್ಬ ಮುತ್ತು ನೀಡಿದಾಗ ನನ್ನ ಸೋಕಿದ್ದು ನೆನೆದು ನಕ್ಕು ಅದ ಅದರಗಳೆಡೆಗೆ ನೋಟ ನೆಟ್ಟಿಗೆ ನಾಚಿ ದೂರ ಸರಿದು ಮಲಗಲು ಅವನು ನಿದ್ದೆಯಲ್ಲಿ ಅವಳ ಮೇಲೆ ಕೈಯಾಕಿ ಅವಳತ್ತ ಜರುಗಿ ಅವಳನ್ನು ತಬ್ಬಿದ. ಈಗ ಅವಳ ಚಟಪಟಿಕೆ ಹೇಳತೀರದ್ದು. ತನಗೆ ತಾನೇ ಧೈರ್ಯವ ತಂದುಕೊಂಡು ಅತ್ತೆ ಹೇಳಿದ ಮಾತುಗಳ ಮೆಲುಕು ಹಾಕುತ್ತಾ ನಿದ್ದೆಗೆ ಜಾರಿದಳು. ಅವನು ನಿದ್ದೆಯಿಂದ ಎದ್ದಾಗ ತನ್ನ ಪಕ್ಕದಲ್ಲಿ ಇದ್ದ ಅವಳನ್ನು ಕಂಡು ಗೊಂದಲಗೊಂಡನು. ಅವಳು ಮಿಸುಕಾಡಲು ನಿದ್ದೆ ಮಾಡುವಂತೆ ಸುಮ್ಮನಾದವನು ಅವಳು ಎದ್ದು ಅವನ ಕೆನ್ನೆಗೆ ಮುತ್ತಿಟ್ಟು ಅವನಿಗೆ ಎಚ್ಚರವಾಗದಂತೆ ಬಾಗಿಲು ಮುಂದೆ ಮಾಡಿಕೊಂಡು ತನ್ನ ಕೆಲಸಗಳಲ್ಲಿ ಮಗ್ನಳಾದಳು. ಅವಳೋದ ಮೇಲೆ ಎದ್ದು ತನ್ನ ಅರ್ಧದಲ್ಲಿ ಬಿಟ್ಟ ಕೆಲಸವ ಕೂತು ಮಾಡಲಾರಂಭಿಸಿದ. ಸಂಜೆ ಎಲ್ಲರೂ ಕೂತು ಊಟ ಮಾಡಿದರು. ಅವಳು ಅಡುಗೆ ಮನೆ ಕೆಲಸವನ್ನು ಮಾಡುತ್ತಾ ಅವನು ಮಲಗಿ ಆದ ನಂತರ ಹೋದರಾಯಿತು ಎಂದು ಯೋಚಿಸುತ್ತಾ ಇರಲು ಅವಳ ಅತ್ತೆ ಬಂದು ಅವಳ ಕಳುಹಿಸಿ ತಾವು ಮಲಗಲು ಹೋದರು. ಅವಳು ಅವನು ಮಲಗಿದ್ದು ಖಚಿತಪಡಿಸಿಕೊಂಡು ತಾನು ಅವನ ಪಕ್ಕದಲ್ಲೇ ಮಲಗಿದಳು. ಅವಳು ಬರುವವರೆಗೂ ಎಚ್ಚರವಿದ್ದ ಅವನು ಅವಳಿಗೆ ಅವಳು ಕೊಟ್ಟ ಮುತ್ತು ಮರಳಿಸಿ ತಾನು ಅವಳೊಂದಿಗೆ ನಿದ್ದೆಗೆ ಜಾರಿದನು. ಅವನಿಟ್ಟ ಮುತ್ತಿಗೆ ನಾಚಿ ಕಣ್ಣ ಮುಚ್ಚಿದಳು. ಮುಗಿಯಿತು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.